ಈ ಕೋವಿಡ್ ಬಂದು ಹೋದ್ಮೇಲೆ ನಮ್ಮ ದೇಶದಲ್ಲಿ ಒಂದು ಹೊಸ ಟ್ರೆಂಡ್ ಶುರುವಾಗಿದೆ. ಅದೇನಂದ್ರೆ ಎಲ್ಲರಿಗೂ ಬೇಗನೆ ಶ್ರೀಮಂತರಾಗಬೇಕು ಅಂತ. ಇದಕ್ಕೆ ಮುಖ್ಯ ಕಾರಣ ಅಂದ್ರೆ ಈ ಸೋಷಿಯಲ್ ಮೀಡಿಯಾಗಳ ಪ್ರಭಾವ. ಈಗ ಎಲ್ಲರ ಹತ್ರನೂ ಸ್ಮಾರ್ಟ್ ಫೋನ್ ಇರೋದ್ರಿಂದ ಎಲ್ಲರೂ ಕೂಡ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಆಮೇಲೆ ಯೂಟ್ಯೂಬ್ನ ಆಕ್ಸೆಸ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಮೇನ್ ಏನಂದ್ರೆ ಈ ಲಕ್ಸುರಿ ಲೈಫ್ ಸ್ಟೈಲ್ನ ವಿಡಿಯೋಗಳನ್ನ ಹೆಚ್ಚಿಗೆ ನೋಡ್ತಾ ಇರೋದ್ರಿಂದ ಅದು ನಿಜಾನೇ ಅನ್ಕೊಂಡು ಎಲ್ಲರೂ ಕೂಡ ರಾತ್ರೋರಾತ್ರಿ ಶ್ರೀಮಂತ ಆಗ್ಬೇಕಂತ ಹೇಳ್ಬಿಟ್ಟು ಬೇರೆ ಬೇರೆ ದುಡ್ಡು ಮಾಡುವ ಒಂದು ದಾರಿನ ಹುಡುಕ್ತಾ ಇದ್ದಾರೆ. ಅದರಲ್ಲೂ ಮೇನ್ ಅಂದ್ರೆ ಈ stock market ಇಂದ ನಾವು ಬೇಗ ದುಡ್ಡು ಮಾಡ್ಬೋದು ಅಂತ ಹೇಳ್ಬಿಟ್ಟು. ಆದ್ರೆ ಇದು ಒಂದು ಸಂಪೂರ್ಣವಾಗಿ ದೊಡ್ಡ ಮೋಸ ನಡೀತಾ ಇದೆ. ಯಾಕಂದ್ರೆ ಯಾರೂ ಕೂಡ ರಾತ್ರೋರಾತ್ರಿ ಅಂಬಾನಿ, ಅಡಾನಿ ಮತ್ತೆ ವಾರೆನ್ ಬಫೆಟ್ ಆಗಕ್ಕಾಗಲ್ಲ. ನೀವು ಕಠಿಣ ಪರಿಶ್ರಮ, ಶ್ರದ್ಧೆ, ಸಹನೆ ಮತ್ತು ಕಷ್ಟಪಟ್ಟು ದುಡಿದ್ರೆ ಮಾತ್ರ ಯಶಸ್ಸು ಸಿಗುತ್ತದೆ. ನಿಮಗೆ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ ನಾನು. ವಿರಾಟ್ ಕೊಹ್ಲಿ ಅವರು ಇವತ್ತು ಎಷ್ಟೊಂದು ದೊಡ್ಡ ಯಶಸ್ಸನ್ನ ಸಾಧಿಸಿದ್ದಾರೆ. ಆದ್ರೆ ಅದು ಒಂದು ದಿನದ ಪ್ರಯತ್ನ ಅಲ್ಲ. ಅವರು ಇವತ್ತು ಕೂಡ ಪ್ರತಿದಿನ ನಾಲ್ಕರಿಂದ ಐದು ಗಂಟೆಗಳ ಕಾಲ ಟ್ರೈನಿಂಗ್ ಮಾಡ್ತಾರೆ. ಬೆಳಗ್ಗೆ ಎದ್ದ ತಕ್ಷಣ ಜಿಮ್ಮು, ಆಮೇಲೆ ಕ್ರಿಕೆಟ್ ಪ್ರಾಕ್ಟೀಸು, ಆಮೇಲೆ ವಿರಾಟ್ ಕೊಹ್ಲಿ ಅವರು ಮೇನ್ ಸ್ಟ್ರಿಕ್ಟ್ ಡಯಟ್ನ ಫಾಲೋ ಮಾಡ್ತಾರೆ. ಅದರಿಂದ ಅವರ ಫಿಟ್ನೆಸ್ ಕೂಡ ಒಂದು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಈ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರೋ ದೇಶದಲ್ಲಿ ಒಬ್ಬ ವಿರಾಟ್ ಕೊಹ್ಲಿ ಆಗ್ಬೇಕಂದ್ರೆ ಅವರು ಬೇರೆಯವ್ರಿಗಿಂತ ಹೆಚ್ಚಿಗೆನೆ ಎಫರ್ಟ್ ಹಾಕ್ಬೇಕು, ಆಮೇಲೆ ಬೇರೆಯವ್ರಿಗಿಂತ ಡಿಫ್ರೆಂಟ್ ಆಗಿ ಥಿಂಕ್ ಮಾಡಬೇಕು. ಹೀಗಾಗಿ ಅವರು ಇವತ್ತಿನ ಇವತ್ತು ನಮ್ಮ ಜಗತ್ತಿನ ನಂಬರ್ ಒನ್ ಬ್ಯಾಟ್ಸ್ಮನ್ ಆಗಿದ್ದಾರೆ. ಇದೇ ರೀತಿ ನೀವು ಕೂಡ ಷೇರು ಮಾರುಕಟ್ಟೆಯ ಅಥವಾ ನಿಮ್ಮ ಒಂದು ಕ್ಷೇತ್ರದಲ್ಲಿನ ವಿರಾಟ್ ಕೊಹ್ಲಿ ಆಗ್ಬೇಕಂದ್ರೆ ಆ ಫೀಲ್ಡ್ ಅಲ್ಲಿರೋ ಕಂಪ್ಲೀಟ್ ಒಂದು ಫುಲ್ ಬೇಸಿಕ್ ಡೀಟೇಲ್ಸ್ ನಡ್ಕೊಂಡು ಅಡ್ವಾನ್ಸ್ ವರೆಗೆ ತಿಳ್ಕೊಬೇಕು. ಆಮೇಲೆ ಈ share market ಯಾವ ತರ ದುಡ್ಡನ್ನ ಹೂಡ್ಬೇಕು, ಆಮೇಲೆ ಯಾವ ತರ ದುಡ್ಡನ್ನ ಕಳ್ಕೊತಾ ಇದ್ದಾರೆ, ಯಾವ ತರ ಇವತ್ತು ದುಡ್ಡು ಮಾಡಿದವರು ಇದ್ದಾರೆ, ದುಡ್ಡು ಕಳ್ಕೊಂಡವರು ಇದ್ದಾರೆ, ಅವರ ಬಗ್ಗೆ ಒಂದು ರಿಸರ್ಚ್ ಮಾಡಬೇಕು. ಅವಾಗ ಮಾತ್ರ ನೀವು ಈ ಷೇರು ಮಾರುಕಟ್ಟೆಯಲ್ಲಿ ಒಂದು ಸಕ್ಸಸ್ನ ಸಾಧಿಸಬಹುದು. ಈ ಷೇರು ಮಾರುಕಟ್ಟೆ ಬೇಸಿಕ್ಸ್ ಅಂದ್ರೆ ಅಲ್ಲಿನ ಒಂದು ಕೀ ಕಾನ್ಸೆಪ್ಟ್ಗಳ ಬಗ್ಗೆ ನಿಮಗೆ ಅರ್ಥ ಇರಬೇಕು. ಶೇರ್ಸ್ ಅಂದ್ರೆ ಏನು, ಸ್ಟಾಕ್ ಎಕ್ಸ್ಚೇಂಜ್ ಅಂದ್ರೆ ಏನು, I P O ಅಂದ್ರೆ ಏನು, ಆಮೇಲೆ ಬ್ರೋಕರ್ಸ್ ಅಂದ್ರೆ ಯಾರು, ಶೇರ್ ಹೋಲ್ಡರ್ಸ್, ಷೇರುದಾರರು ಅಂದ್ರೆ ಯಾರು, ಇದರ ಎಲ್ಲಾ ಒಂದು ಮಾಹಿತಿಗಳನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ಎಲ್ಲಾನು ತಿಳಿಸ್ಕೊಡ್ತೀನಿ. ಇವಾಗ ಒಂದು ಸಣ್ಣ ಕತೆ ಹೇಳ್ತೀನಿ ನಿಮಗೆ. ರಾಮ್ ಎನ್ನುವ ಒಬ್ಬ ಯುವ ರೈತ ತನ್ನ ಹೊಲದಲ್ಲಿ ತರಕಾರಿಗಳನ್ನ ಬೆಳೀತಿರ್ತಾನೆ. ತರಕಾರಿ ಬೆಳೆದು ಅದನ್ನ ಮನೆ ಮನೆಗೆ ಹೋಗಿ ವ್ಯಾಪಾರ ಮಾಡ್ತಾನೆ. ಅವನ ವ್ಯಾಪಾರ ಕೂಡ ಚೆನ್ನಾಗಿನೇ ನಡೀತಾ ಇರುತ್ತೆ. ಯಾವುದೋ ಒಂದು ಕೆಲಸದ ಮೇಲೆ ರಾಮ್ ಅವನ ಗೆಳೆಯನ ಜೊತೆ ಬೆಂಗಳೂರಿಗೆ ಹೋದಾಗ ಅಲ್ಲಿ ಒಂದು ಮಾಲ್ ನಲ್ಲಿ ತರಕಾರಿಗಳನ್ನ ಮಾರಾಟ ಮಾಡ್ತಿರ್ತಾರೆ. ಅವನಿಗೆ ಸಡನ್ ಆಗಿ ಅದನ್ನ ನೋಡಿದ ತಕ್ಷಣ, ಅರೆ ಏನಿದು, ನಾನು ಇಲ್ಲಿ ನಮ್ಮ ಊರಲ್ಲಿ ಮನೆ ಮನೆಗೆ ಹೋಗಿ ತರಕಾರಿಗಳನ್ನ ಕೊಡ್ತಾ ಇರ್ತೀನಿ, ಆದ್ರೆ ಇಲ್ಲಿ ಒಂದು ಅಂಗಡಿಲಿ ಅದನ್ನ ಇಟ್ಟು ವ್ಯಾಪಾರ ಮಾಡ್ತಾ ಇದ್ದಾರೆ. ಆವಾಗ ಅವನಿಗೆ ಒಂದು ಐಡಿಯಾ ಬರುತ್ತೆ, ನಾನ್ಯಾಕೆ ನನ್ನ ಒಂದು ಸ್ವಂತ ತರಕಾರಿ ಅಂಗಡಿನ ಶುರು ಮಾಡಬಾರ್ದು ಅಂತ ಹೇಳ್ಬಿಟ್ಟು. ಆದ್ರೆ ರಾಮನ ಹತ್ರ ಅಷ್ಟೊಂದು ದುಡ್ಡಿರಲ್ಲ. ಒಂದು ಸಣ್ಣ ಅಂಗಡಿ ಶುರು ಮಾಡ್ಬೇಕಂದ್ರೆ ಕೂಡ ಅವನ ಹತ್ರ ದುಡ್ಡಿರಲ್ಲ. ಅವಾಗ ಅವನ್ ಏನ್ ಮಾಡ್ತಾನೆ, ತನ್ನ ಈ ಗೆಳೆಯರ ಹತ್ರ ಸಾಲ ತಗೊಂಡು ಒಂದು ಸಣ್ಣ ಫಸ್ಟ್ ಒಂದು ಸಣ್ಣ ಅಂಗಡಿನ ಶುರು ಮಾಡ್ತಾನೆ. ಆದ್ರೆ ಅವನ ಕನಸು ಇರೋದು ಬೇರೆ ಬೇರೆ ಸಿಟಿಗಳಲ್ಲಿ, ಅಂದ್ರೆ ಬಾಗಲಕೋಟ್, ಬಿಜಾಪುರ್, ಮಂಡ್ಯ ಈ ಸಿಟಿಗಳಲ್ಲೆಲ್ಲ ಈ ಒಂದು ತನ್ನ ಅಂಗಡಿಗಳನ್ನ ಎಕ್ಸ್ಟೆಂಡ್ ಮಾಡಬೇಕು, ತನ್ನ ಬಿಸ್ನೆಸ್ನ ಎಕ್ಸ್ಟೆಂಡ್ ಮಾಡ್ಬೇಕಂತ ಹೇಳ್ಬಿಟ್ಟು. ಅವಾಗ ಅವನಿಗೆ ಬಹಳಷ್ಟು ಹಣ ಬೇಕಾಗತ್ತೆ. ಅವಾಗ ಅವನ್ ಏನ್ ಮಾಡ್ತಾನಂದ್ರೆ ಬ್ಯಾಂಕಿಗೆ ಹೋಗಿ ಲೋನ್ ನ ತಗೊಂಡು ಅವನಿಗೆ ಲೋನು ಕೂಡ ಅಪ್ರೂವ್ ಆಗುತ್ತೆ. ಸೊ ಇದೇ ರೀತಿ ಒಂದು ದೇಶದಲ್ಲಿನ ಜನಸಂಖ್ಯೆ ಕೂಡ ಅಭಿವೃದ್ಧಿ ಆಗ್ಬೇಕಂದ್ರೆ ಆ ದೇಶದ ಆರ್ಥಿಕತೆ ಬೆಳಿಬೇಕು. ಆರ್ಥಿಕತೆ ಬೆಳಿಬೇಕಾದ್ರೆ ಆ ದೇಶದಲ್ಲಿನ ಮೂಲ ಸೌಕರ್ಯ, ಕೈಗಾರಿಕೆ ಮತ್ತೆ ಹೊಸ ಹೊಸ ಸ್ಟಾರ್ಟ್ಅಪ್ಗಳು ಶುರು ಆಗ್ಬೇಕು. ಇವೆಲ್ಲ ಶುರು ಆದಾಗ ಮಾತ್ರ ಜನರಿಗೆ ಉದ್ಯೋಗ ಸಿಗುತ್ತೆ. ಉದ್ಯೋಗ ಸಿಗೋದ್ರಿಂದ ಈ ಒಂದು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಆಗಿ ಒಂದು ದೇಶದ ಆರ್ಥಿಕ ಬೆಳವಣಿಗೆಗೆ ಕಾರಣ ಆಗುತ್ತೆ. ನಾವು ಇಷ್ಟೊತ್ತು ಈ ದೇಶದ ಆರ್ಥಿಕ ಬೆಳವಣಿಗೆ ಬಗ್ಗೆ ತಿಳ್ಕೊಂಡ್ವಿ, ಅಂದ್ರೆ ಹೊಸ ಹೊಸ ಕಂಪನಿಗಳು ಶುರು ಆಗ್ಬೇಕಂತ ಹೇಳ್ಬಿಟ್ಟು. ಹಾಗಾದ್ರೆ ಈ ಕಂಪನಿಗಳಲ್ಲಿ ಎಷ್ಟು ಟೈಪ್ಸ್ ಇದಾವೆ? ಮೇನ್ಲಿ ಕಂಪನಿಗಳಲ್ಲಿ ಎರಡು ಟೈಪ್ ಇರ್ತವೆ. ಒಂದು ಸ್ಟಾರ್ಟ್ಅಪ್ ಮತ್ತೆ ಇನ್ನೊಂದು ಲಾರ್ಜ್ ಕಾರ್ಪೊರೇಷನ್ಸ್ ಅಂತ ಹೇಳ್ಬಿಟ್ಟು, ಅಂದ್ರೆ ದೊಡ್ಡ ಕಾರ್ಪೊರೇಷನ್ಸ್ ಕಂಪನಿಗಳು. ಈ ಸ್ಟಾರ್ಟ್ಅಪ್ ಕಂಪನಿಗಳಿಗೆ ಏಂಜಲ್ ಇನ್ವೆಸ್ಟರ್ಸ್ ಮತ್ತೆ ವೆಂಚರ್ ಕ್ಯಾಪಿಟಲ್ಸ್ ಅವರು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಅದೇ ರೀತಿ ಈ ದೊಡ್ಡ ಸಂಸ್ಥೆಗಳಿರ್ತಾವಲ್ಲ, ಅವ್ರು ಏನ್ ಮಾಡ್ತಾರಂದ್ರೆ ಈ ತಮ್ಮ ಕಂಪನಿಯ I P ಒಗಳನ್ನ ಸ್ಟಾಕ್ ಎಕ್ಸ್ಚೇಂಜ್ ನಲ್ಲಿ ರಿಜಿಸ್ಟರ್ ಮಾಡಿಬಿಟ್ಟು ಅದರಿಂದ ಫಂಡ್ ನ ಕಲೆಕ್ಟ್ ಮಾಡಿಕೊಂಡು ತಮ್ಮ ಬಿಸ್ನೆಸ್ ನ ಎಕ್ಸ್ಪ್ಯಾಂಡ್ ಮಾಡ್ತಾರೆ. ಎ ಬಿ ಸಿ ಅನ್ನೋ ಒಂದು ಲಾರ್ಜ್ ಕಾರ್ಪೊರೇಷನ್ ಕಂಪನಿ ತನ್ನ ಒಂದು ಅದಕ್ಕೆ ಒಂದು ಹೊಸ ಪ್ರಾಜೆಕ್ಟ್ ಬಂದಿರುತ್ತೆ ಅಥವಾ ಅವರು ತಮ್ಮ ಬಿಸ್ನೆಸ್ ನ ವಿಸ್ತರಣೆ ಮಾಡಬೇಕು. ಆದ್ರೆ ಅವ್ರ ಹತ್ರ ಅಷ್ಟೊಂದು ದೊಡ್ಡ ಹಣ ಅಮೌಂಟ್ ಇರಲ್ಲ. ಆಗ ಅವರು ಪ್ರತಿಯೊಂದು ಮನೆ ಮನೆಗೆ ಹೋಗಿ ಅಥವಾ ಜನರ ಹತ್ರ ಹೋಗಿ ದುಡ್ಡು ಕೇಳಕ್ಕಾಗಲ್ಲ, ನಮಗೆ ಫಂಡ್ ಕೊಡಿ, ನಾವು ಬಿಸ್ನೆಸ್ ನ ಎಕ್ಸ್ಪ್ಯಾಂಡ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಅವಾಗ ಅವ್ರು ಏನ್ ಮಾಡ್ತಾರೆ, ಒಂದು ಬ್ಯಾಂಕ್ ನಲ್ಲಿ ಲೋನ್ಗೆ ಅಪ್ಲೈ ಮಾಡ್ತಾರೆ. ಬಟ್ ಬ್ಯಾಂಕ್ದವರು ಆ ಲೋನ್ ನ ರಿಜೆಕ್ಟ್ ಮಾಡ್ತಾರೆ. ಯಾಕಂದ್ರೆ ಅದರ ಒಂದು ಲೋನ್ ಅಮೌಂಟ್ ಕೂಡ ಹೆಚ್ಚಿಗೆ ಇರೋದ್ರಿಂದ ಬ್ಯಾಂಕ್ ಕೂಡ ರಿಜೆಕ್ಟ್ ಮಾಡುತ್ತೆ. ಅವಾಗ ಅವ್ರು ಏನ್ ಮಾಡ್ತಾರೆ ಅಂದ್ರೆ ತಮ್ಮ ಕಂಪನಿಯ ಶೇರ್ಗಳನ್ನ ಈ ಸ್ಟಾಕ್ ಎಕ್ಸ್ಚೇಂಜ್ ನಲ್ಲಿ ಇಶ್ಯೂ ಮಾಡ್ತಾರೆ, ಅಂದ್ರೆ ರಿಜಿಸ್ಟರ್ ಮಾಡ್ತಾರೆ ಅಂತ ಅರ್ಥ. ಇದನ್ನೇ I P O ಅಂತ ಕರೀತಾರೆ, ಇನಿಷಿಯಲ್ ಪಬ್ಲಿಕ್ ಆಫರಿಂಗ್. ನೀವು ಒಂದು ಕಂಪನಿಯನ್ನ ಈ B S E ಅಥವಾ Nse ಒಳಗಡೆ ಹೋಗಿ ರಿಜಿಸ್ಟರ್ ಮಾಡೋದನ್ನೇ ಇನಿಷಿಯಲ್ ಪಬ್ಲಿಕ್ ಆಫರಿಂಗ್ ಅಂತ ಕರೀತಾರೆ. I P O ಅಂದ್ರೆ ಡೈರೆಕ್ಟ್ ಶೇರ್ಗಳನ್ನ ಇಶ್ಯೂ ಮಾಡೋದಲ್ಲ. I P O listing ಆಗಿ ಈ ಸ್ಟಾಕ್ ಎಕ್ಸ್ಚೇಂಜ್ ನಲ್ಲಿ ಹಲವಾರು ರೂಲ್ಸ್ ಮತ್ತೆ ರೆಗ್ಯುಲೇಷನ್ಸ್ ಗಳು ಇರ್ತವೆ. I P O ಬಗ್ಗೆ ನಾನು ಒಂದು ಸಪರೇಟ್ ಡೀಟೇಲ್ಸ್ ವಿಡಿಯೋನ ನಿಮಗೆ ಮಾಹಿತಿ ಕೊಡೋಕೆ ಟ್ರೈ ಮಾಡ್ತೀನಿ. ಈ ಕಂಪನಿಗಳು ತಮ್ಮ ಶೇರ್ಗಳನ್ನ ಈ ಸ್ಟಾಕ್ ಎಕ್ಸ್ಚೇಂಜ್ ನಲ್ಲಿ ಇಶ್ಯೂ ಮಾಡ್ತಾರೆ. ಹಾಗಾದ್ರೆ ಕಂಪನಿಯ ಶೇರ್ ಅಂದ್ರೆ ಏನು? ಸೊ ಯಾವುದೋ ಕಂಪನಿಯ ಒಂದು ಶೇರ್ ಅಂದ್ರೆ ಅಲ್ಲಿನ ಒಂದು ಮಾಲೀಕತ್ವದ ಒಂದು ಭಾಗ ಅಥವಾ ಕಂಪನಿಗಳಲ್ಲಿ ಕಂಪನಿಯ ಒಂದು ಪಾಲು ಅಂತ ಅರ್ಥ. ಇದರ ಮುಖಾಂತರ ಏನ್ ಮಾಡ್ತಾರೆ, ಈ ಶೇರುಗಳನ್ನು ನೀಡೋದ್ರ ನೀಡೋದ್ರ ಮುಖಾಂತರ ಕಂಪನಿಗಳು ಫಂಡ್ ನ ಕಲೆಕ್ಟ್ ಮಾಡ್ಕೋತಾರೆ. ಇದರಿಂದ ತಮ್ಮ ವ್ಯವಹಾರಗಳನ್ನ ಎಕ್ಸ್ಪ್ಯಾಂಡ್ ಮಾಡ್ತಾರೆ. ಆಮೇಲೆ ಯಾವ್ದಾದ್ರು ಹೊಸ ಯೋಜನೆಗಳಿದ್ರೆ ಅದನ್ನ ಶುರು ಮಾಡ್ತಾರೆ.
ಕಂಪನಿಯ ಷೇರುಗಳಲ್ಲಿ ಎರಡು ಟೈಪ್ಸ್ ಇರೋದು, ಒಂದು ಸಾಮಾನ್ಯ ಷೇರು ಮತ್ತೆ ಇನ್ನೊಂದು ಆದ್ಯತೆ ಷೇರುಗಳಂತ ಹೇಳ್ಬಿಟ್ಟು. ಇಕ್ವಿಟಿ ಶೇರ್ ಹೋಲ್ಡರ್ಸ್ ಗಳಿಗೆ ಕಂಪನಿಗಳಲ್ಲಿ ಯಾವುದಾದ್ರೂ ಇಲೆಕ್ಷನ್ ನಡೆದ್ರೆ ಅದಕ್ಕೆ ವೋಟಿಂಗ್ ರೈಟ್ಸ್ ಇರುತ್ತೆ. ಆದ್ರೆ ಪ್ರಿಫರೆನ್ಸ್ ಶೇರ್ಗಳಿಗೆ ವೋಟಿಂಗ್ ರೈಟ್ಸ್ ಇರಲ್ಲ. ಇಬ್ಬರಿಗೂ ಕೂಡ ಲಾಭಾಂಶಗಳನ್ನ ಪಡೆಯೋ ಹಕ್ಕಿರುತ್ತೆ. ಅಂದ್ರೆ ಇಬ್ಬರಿಗೂ ಕೂಡ ಡಿವಿಡೆಂಡ್ ನ ತಗೋಬಹುದು. ಈ ಡಿವಿಡೆಂಡ್ ಅಥವಾ ಲಾಭಾಂಶದ ಬಗ್ಗೆ ನಾನು ನಿಮಗೆ ಮುಂದೆ ಬರ್ತಕ್ಕಂಥ ವಿಡಿಯೋಗಳಲ್ಲಿ ಒಂದು ಫುಲ್ ಡೀಟೇಲ್ಸ್ ನ ನಿಮಗೆ ತಿಳಿಸ್ಕೊಡ್ತೀನಿ. ನಗದು ಲಾಭಾಂಶ ಅಂದ್ರೆ ಏನು, ಶೇರ್ ಲಾಭಾಂಶ ಅಂದ್ರೆ ಏನು, ಇದನ್ನೆಲ್ಲಾನು ನಾವು ಒಂದು ಕಂಪ್ಲೀಟ್ ವಿಡಿಯೋಗಳಲ್ಲಿ ನೋಡೋಣ. ನೀವು ಈಗಾಗಲೇ ಕಂಪನಿಯ ಶೇರ್ ಅಂದ್ರೆ ಏನಂತ ತಿಳ್ಕೊಂಡಿದ್ದೀರಾ. ಅದೇ ರೀತಿ ಶೇರ್ ಮಾರುಕಟ್ಟೆ ಅಂದ್ರೆ ಏನು? ಫಸ್ಟಿಗೆ ಮಾರುಕಟ್ಟೆ ಅಂದ್ರೆ ಏನು? ನೀವು ಯಾವ್ದಾದ್ರು ಒಂದು ವಸ್ತುಗಳನ್ನ ಬೈಯಿಂಗು ಮತ್ತೆ ಸೆಲ್ಲಿಂಗ್ ಅಂದ್ರೆ ಖರೀದಿ ಮಾಡುವುದು ಮತ್ತು ಮಾರಾಟ ಮಾಡುವ ಒಂದು ಪ್ಲಾಟ್ಫಾರ್ಮ್ ಅಥವಾ ಸ್ಥಳಕ್ಕೆ ಮಾರುಕಟ್ಟೆ ಅಂತ ಕರಿತೀವಿ. ಅದೇ ರೀತಿ ಈ ಶೇರ್ಗಳನ್ನ ಬೈ ಮತ್ತೆ ಸೆಲ್ ಮಾಡೋದಕ್ಕೆ ಷೇರು ಮಾರುಕಟ್ಟೆ ಅಂತ ಕರೀತಾರೆ. ಇದೊಂದು ಮಾರುಕಟ್ಟೆನೂ ಅಥವಾ ಒಂದು ಪ್ಲಾಟ್ಫಾರ್ಮ್ ಅಂತ ನಾವು ಹೇಳ್ಬೋದು. ನೀವು ವಸ್ತುಗಳನ್ನ ಮಾರ್ಕೆಟ್ ಮಾರ್ಕೆಟ್ನಲ್ಲೂ ಕೂಡ ಬೈ ಮತ್ತೆ ಸೆಲ್ ಮಾಡಬಹುದು. ಅಥವಾ ಇವಾಗ ಡಿಜಿಟಲ್ ಯುಗ ಇರೋದ್ರಿಂದ ಫ್ಲಿಪ್ಕಾರ್ಟು, ಅಮೆಝಾನು ಅಥವಾ ಬ್ಲಿಂ ಬ್ಲಿಂಕಿಟ್ಗಳಲ್ಲಿ ನೀವು ಆನ್ಲೈನ್ ಆರ್ಡರ್ ಹಾಕಿ ವಸ್ತುಗಳನ್ನ ತರಿಸ್ಕೋಬಹುದು. ಅದೇ ರೀತಿ ಈ ಶೇರ್ಗಳನ್ನ ನೀವು ಬೈ ಮತ್ತೆ ಸೆಲ್ ಮಾಡ್ಬೇಕಂದ್ರೆ ಮುಂಚೆ ಅಂದ್ರೆ ಮುಂಚೆ ಇಂಟರ್ನೆಟ್ ಫೆಸಿಲಿಟಿ ಇರಲಿಲ್ಲ. ಅವಾಗ ಏನ್ ಮಾಡ್ತಿದ್ರು ಅಂದ್ರೆ ಈ ನೀವು ಯಾವ ಒಂದು ಕಂಪನಿಗಳನ್ನ ಶೇರ್ ತಗೋತಿರಲ್ಲ, ಆ ಕಂಪನಿ ಹೆಸರ ಮೇಲೆ ಒಂದು ನಿಮಗೆ ಶೇರ್ ಸರ್ಟಿಫಿಕೇಟ್ ಅಂತ ಕೊಡ್ತಿದ್ರು. ಅದನ್ನೇ ಫಿಸಿಕಲ್ ಬೈಯಿಂಗ್ Trading ಅಂತ ಕರಿತಿದ್ರು. ಆದ್ರೆ ಇವಾಗ ಎಲ್ಲ ಸ್ಮಾರ್ಟ್ ಫೋನು, ಇಂಟರ್ನೆಟ್ ಯುಗ ಇರೋದ್ರಿಂದ ನೀವು ನಿಮ್ಮ ಮೊಬೈಲ್ಗಳಲ್ಲಿನೇ ಸಾಕಷ್ಟು ಬ್ರೋಕರ್ ಆ್ಯಪ್ಗಳಿದಾವೆ, ಅಲ್ಲಿನೇ ನೀವು ಈ ಸ್ಟಾಕ್ಗಳನ್ನ ಬೈ ಮತ್ತೆ ಸೆಲ್ ಮಾಡಬಹುದು. ಈ ಒಂದು ವಿಡಿಯೋದಲ್ಲಿ ನೀವು ಈ ಬಿಸ್ನೆಸ್ನ ಒಂದು ವಿಸ್ತರಣೆ, ಆಮೇಲೆ ಷೇರು ಮಾರುಕಟ್ಟೆಯ ಕೆಲವೊಂದು ಬೇಸಿಕ್ ಟರ್ಮ್ಸ್ನ ತಿಳ್ಕೊಂಡ್ರಿ. I P O ಅಂದ್ರೆ ಏನ್ ಏನಂತ ತಿಳ್ಕೊಂಡಿದ್ರ, ಹಾಗೆ ಈ ಕಂಪನಿಗಳಿಗೆ ಇನ್ವೆಸ್ಟ್ಮೆಂಟ್ ಯಾವ ತರ, ಈ ಸ್ಟಾರ್ಟ್ಅಪ್ ಮತ್ತೆ ಲಾರ್ಜ್ ಕಾರ್ಪೊರೇಷನ್ ಕಂಪನಿಗಳಿಗೆ ಯಾವ ರೀತಿ ಒಂದು ಇನ್ವೆಸ್ಟ್ಮೆಂಟ್ ಮಾಡ್ತಾರಂತ ತಿಳ್ಕೊಂಡಿದ್ರ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ Stock Tech Kannada YouTube ಚಾನೆಲ್ನ ಫಾಲೋ ಮಾಡಿ.